ऐगिरिनन्दिनि नन्दितमेदिनि विश्वविनोदिनि नन्दनुते जय जय हे महिषासुरमर्दिनि रम्यकपर्दिनि शैलसुते।
ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ ಮತ್ತು ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಭಾನುವಾರ ಬಂದು ಅಂಜನಾ ಶಾಸ್ತ್ರ ಇರುತ್ತೆ. ಸ್ವತಃ ಭಕ್ತರೇ ಕವಡೆ ಹಾಕೋದ್ರಿಂದ ಏನು ಸಮಸ್ಯೆ ಇದೆ, ಏನು ಸಮಸ್ಯೆಗೋಸ್ಕರ ಬಂದಿದ್ದೀರಿ ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ಬಸವಣ್ಣವರು ಮಲಗ್ದವ್ರನ್ನ ಆದೋಗೋದ್ರಿಂದ ಯಾವುದೇ ಥರದ ವಾಮಾಚಾರ, ಮಾಟಮಂತ್ರಗಳು ಏನೇ ಸಮಸ್ಯೆ ಇದ್ರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ. ಅಂದರೆ ಬಲಗಾಲನ್ನ ಆದೋಗ್ತತೆ, ಇಲ್ಲ ನಿಧಾನ ಅಂದರೆ ಎಡಗಾಲು ಕೊಡುತ್ತೆ. ಪಾದ ಕೊಟ್ಟರೆ ಆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ ಅಂದರೆ ಮಾತ್ರ ಪಾದ ಕೊಡೋದು, ಇಲ್ಲಾಂದರೆ ಖಂಡಿತ ಪಾದ ಕೊಡಲ್ಲ. ಹಮ್ನೂರು ವಾಗ್ದಾನ, ಭಕ್ತರೇ ಸ್ವತಃ ಭಕ್ತರೇ ಹೊತ್ತು ವಾಗ್ದಾನ ಕೇಳೋದ್ರಿಂದ ಎಡ ಬಲ, ಮನಸ್ಸಲ್ಲಿರುವಂಥ ಪ್ರಶ್ನೆ ಎಡಕ್ಕೆ ಮತ್ತು ಬಲಕ್ಕೆ ಹೋಗೋದ್ರಿಂದ ಆಗತ್ತೆ ಇಲ್ಲ ಅಂತೇಳಿ ವಾಗ್ದಾನದ ಮುಖಾಂತರ ತಾವೇ ನೋಡುವಂಥದ್ದು, ಸ್ವತಃ ನೀವೇ ನಿಂತು ಕೇಳುವಂಥದ್ದು ಒಂದು ವಿಶೇಷವಾಗಿ ಅನುಕೂಲವಾಗಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ತೀರ್ಥ ಸ್ನಾನ ತುಂಬ ವಿಶೇಷ. ತೀರ್ಥ ಸ್ನಾನ ವಿಶೇಷ ಅಂದರೆ ಉಷಾ ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ್ದ ನೀರನ್ನು ತಲೆ ಮೇಲೆ ಇಟ್ಟು ಶ್ರೀಚಕ್ರ ಇಟ್ಟು ಹಾಕ್ಸೋದ್ರಿಂದ ಬೆಳಿಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಬಂದವರಿಗೆ ಶ್ರೀಚಕ್ರನ ಇಟ್ಟು ತಲೆ ಮೇಲೆ ಹಾಕ್ಸೋದ್ರಿಂದ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಉಷಾ ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ಶ್ರೀಚಕ್ರನ ಇಟ್ಟು ಹಾಕ್ಸೋದ್ರಿಂದ ಮನೆಯಲ್ಲಿ ಆರೋಗ್ಯದಲ್ಲಿ ಬಾಧೆ, ಮಂಗಳ ಕಾರ್ಯದಲ್ಲಿ ದೋಷ ಇದೆ ಅಥವಾ ಮದುವೆ ಆಗ್ತಿಲ್ಲ, ಮನೆಯಲ್ಲಿ ಕಿರಿಕಿರಿ, ನಾನಾ ರೀತಿ ಆ ಸಮಸ್ಯೆ ಹೊತ್ತು ಬರುವಂಥ ಭಕ್ತರಿಗೆ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ರಿಸಲ್ಟ್ ಸಿಕ್ಕಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಮೇಯ್ನ್ ನಂಬಿಕೆ, ಭಕ್ತಿ. ಎಲ್ಲ ಕ್ಷೇತ್ರಕ್ಕೆ ಹೋಗಿದ್ದೀವಿ, ಇನ್ನೊಂದು ಕ್ಷೇತ್ರ ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡು ಬರಬೇಡಿ. ನಂಬಿಕೆ ಇಟ್ಕೊಂಡು ಬಂದವರಿಗೆ ಖಂಡಿತ ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಕ್ಕಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಪ್ರತ್ಯಂಗಿರ ಹೋಮ, ಹೋಮದಲ್ಲಿ ಭಾಗವಹಿಸಿದ್ರೆ ಅಮಾವಾಸ್ಯೆ ಮೇಲೆ ಹನ್ನೆರಡರಿಂದ ಒಂದುವರೆಗೆ ಆಗುವಂಥ ಹೋಮ. ಪ್ರತ್ಯಂಗಿರ ಅಂದರೆ ವಾಮಾಚಾರ, ಮಾಟಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ, ಸ್ವಲ್ಪ ಕೇಸು ಅಥವಾ ಕೋರ್ಟಿಂದ ಸಮಸ್ಯೆಗಳು ಬಗೆಹರಿತಿಲ್ಲ ಅಥವಾ ಮದುವೆನೇ ಆಗಿಲ್ಲ, ಮನೆಯಲ್ಲಿ ಏನು ಮಾಡಿದ್ರು ಬರೀ ಕಿರಿಕಿರಿ ಅನ್ನುವಂಥವ್ರಿಗೆ ಐದು ಅರಳಿ ಎಲೆ ಮೇಲೆ ಸಮಸ್ಯೆ ಏನಿದೆ, ಏನಕ್ಕೋಸ್ಕರ ಬಂದಿದ್ದೀವಿ ಅಂತೇಳಿ ಬರೆಯೋದ್ರ ಜೊತೆಗೆ ಮೂರಡಿ ಉಪ್ಪು, ಬಿಳಿ ಸಾಸಿವೆ ತಗೊಬಂದು ಹೋಮಕ್ಕೆ ಹಾಕಿದ್ರೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಂಬಿಕೆ ಇಟ್ಕೊಂಡು ಬಂದ್ ಮಾಡಿ ಖಂಡಿತ ಫಲ ಸಿಗುತ್ತೆ. ಬಸವಣ್ಣವರು ಕುಡಿದವ್ರನ್ನ ಸಾಕಷ್ಟು ಜನಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಕುಡಿತ ಚಟದಿಂದ ದಾಸರಾಗಿರುವಂಥದ್ದನ್ನ ಬಿಡಿಸಿರುವಂಥ ನಿದರ್ಶನಗಳು ಸಾಕಷ್ಟಿದ್ದಾವೆ. ಮೂರು ಬಾರಿ ಐದು ಬಾರಿ ಬಂದು ಬಸವಣ್ಣ ಪಾದ ಹಿಡಿಯೋದ್ರ ಜೊತೆಗೆ ಬಾಳೆಹಣ್ಣಲ್ಲಿ ಪ್ರಸಾದ ಕೊಟ್ಟರೆ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಬಿಟ್ಟಿರುವಂಥ ನಿದರ್ಶನಗಳು ಸಾಕಷ್ಟಿದ್ದಾವೆ. ನಂಬಿಕೆ ಇಟ್ಕೊಂಡು ಬಂದರೆ ಖಂಡಿತ ಫಲ ಸಿಗುತ್ತೆ. ಸಮಯ ಬಂದು ಹನ್ನೆರಡು ಗಂಟೆ ಒಳಗಡೆ ಬರಬೇಕು. ಮಂಗಳವಾರ ಮತ್ತು ಶುಕ್ರವಾರ, ಭಾನುವಾರ ಇವು ಮೂರು ದಿನ ಕ್ಷೇತ್ರದಲ್ಲೇ ಬಸವಣ್ಣವ್ರು ಇರ್ತಾರೆ. ಬಸವಣ್ಣವ್ರನ್ನ ಪಾದ ಹಿಡಿಯೋದ್ರಿಂದ ಮತ್ತು ಬಸವಣ್ಣ ದಾಟ ಹಾಕ್ಸೋದ್ರಿಂದ ಮತ್ತು ಬಾಳೆಹಣ್ಣಲ್ಲಿ ಪ್ರಸಾದ ತಿಂದರೆ ಕುಡಿಯೋದನ್ನ ನೂರಕ್ಕೆ ನೂರ ಹತ್ತು ಪರ್ಸೆಂಟು ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಬಿಡಿಸಿರುವಂಥ ನಿದರ್ಶನಗಳು ಸಾಕಷ್ಟಿದ್ದಾವೆ. ಬಂದು ಭಾಗವಹಿಸಿ ಪ್ರತಿಯೊಬ್ಬರಿಗೂ ಆ ತಾಯಿ ಜಗನ್ಮಾತೆ ಆಶೀರ್ವಾದ ಸಂಪೂರ್ಣ. ಮನೆಯಲ್ಲಿ ಹೋಮ ಮಾಡೋಕ್ಕಾಗಲ್ಲ, ಕ್ಷೇತ್ರಕ್ಕೆ ಬಂದು ಹೋಮ ಮಾಡಿಸಿದ್ರೆ, ಹೋಮಕ್ಕೆ ಬಂದು ಭಾಗವಹಿಸಿದ್ರೆ ಮೂರಡಿ ಉಪ್ಪು, ಮುಷ್ಟಿಡಿ ಮೂರಡಿ ಉಪ್ಪು ಮುಖ್ಯ ದ್ವಾರದಲ್ಲಿ ನಿವುಳಿಸಿ ಹೋಮಕ್ಕೆ ಐದು ಅರಳಿ ಎಲೆ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತೇಳಿ ಅರಳಿ ಮರಕ್ಕೆ ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕಿದ್ರೆ ಫಲ ಸಿಗುತ್ತೆ ಅನ್ನುವ ಒಂದು ನಂಬಿಕೆ. ಹಿಂದೂ ಸನಾತನ ಧರ್ಮದಲ್ಲಿ ಐದು ಎಲೆ ಮೇಲೆ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಬರೆದು ಹೋಮಕ್ಕೆ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಹೋಮಕ್ಕೆ ಹಾಕಿದ್ರೆ ಖಂಡಿತ ಫಲ ಸಿಕ್ಕಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ಸರ್, ವಾಮಾಚಾರ ಆಗಿರುವಂಥದ್ದು ಎಲ್ಲರಿಗೂ ಕೂಡ ಈಗ ನೆಗೆಟಿವ್ ಥಾಟ್ಸ್ ಪಿಂಪ್ ಅದು ಯಾವ್ದು ರೀತಿ ಕಂಡುಹಿಡ್ಕೊಬೇಕು ಈಗ ನಮ್ಗೆ ಗೊತ್ತಿರೋಕ್ಕಿಲ್ಲ. ವಾಮಾಚಾರ ಆಗಿದೆ ಸುಮ್ಮನೆ ಹೇಳ್ತಾರೆ, ಎಲ್ಲ ಕ್ಷೇತ್ರದಲ್ಲಿ ಹೇಳ್ತಾರೆ, ಏನಪ್ಪ ನಮ್ಗೆ ಏನೂ ಅರಿವಾಗ್ತಿಲ್ಲ ಅನ್ನುವಂಥವ್ರಿಗೆ ಮಖದಲ್ಲಿ ಛಾಯೆ ಬದಲಾಗ್ತತೆ, ಕೆಲವರಿಗೆ ಕಾಲು ನೋವಿರುತ್ತೆ, ಕೆಲವರಿಗೆ ತಲೆ ಭಾರ ಆಗ್ತತೆ, ಕೆಲವರಿಗೆ ನಿದ್ದೆ ಬರಲ್ಲ, ಕೆಲವರಿಗೆ ಎಲ್ಲೇ ಹೋದರೂ ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ಫಲ ಸಿಕ್ಕಿಲ್ಲ ಅನ್ನುವಂಥವ್ರಿಗೆ ಔದುಂಬರದ ವೃಕ್ಷದ ಕೆಳಗಡೆ ಮೂರು ಶುಕ್ರವಾರ ರಾಹುಗಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನು ಹಾಕಿಸಿ ಪಂಚಗವ್ಯ ದೀಪಾರತಿ ಮಾಡಿದ್ರೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಕ್ಕಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ರೌದ್ರವಾಗಿರುತ್ತೆ ಕ್ಷೇತ್ರಕ್ಕೆ. ವಿಜ ಕಾಳಿ, ವಿಜಯಕಾಳಿ ಅಂದರೆ ರೌದ್ರ ರೂಪಿಣಿ, ಅಂದರೆ ನವದುರ್ಗೆಯಲ್ಲಿ ಒಂದು ಅವತಾರ. ಅಮ್ಮನವ್ರಿಗೆ ಈಗ ಅತಿ ಈಗ ಒಂದು ಒಂದು ಒನ್ ವೀಕಲ್ಲಿ ದೇವಸ್ಥಾನ ಓಪನ್ ಆಗಿದೆ. ಉತ್ತರ ದಿಕ್ಕೆ ಅಮ್ಮನವ್ರು ಕೂತಿದ್ದಾರೆ. ಉತ್ತರಕ್ಕೆ ಅಂದರೆ ದನ ದಿಕ್ಕು, ದನ ದಿಕ್ಕಲ್ಲಿ ದೇವು ಎಲ್ಲ ಕಡೆ ಕಾಳಿನ ದಕ್ಷಿಣ ಮತ್ತು ಪೂರ್ವಕ್ಕೆ ನೋಡಿರ್ತೀರಿ. ನಮ್ಮ ಕ್ಷೇತ್ರದಲ್ಲಿ ವಿಭಿನ್ನ ವಿಶೇಷತೆ ಏನಂದರೆ ಉತ್ತರಕ್ಕೆ ಮುಖ ಮಾಡಿ ಸ್ವತಃ ದೇವಿನೇ ಪ್ರೇರಣೆ ಆಗಿ ದೇವಿನೇ ಇಷ್ಟಪಟ್ಟು ಉತ್ತರಕ್ಕೆ ಕೂತಿರುವಂಥದ್ದು ಒಂದು ನಿದರ್ಶನ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ತುಂಬ ಒಳ್ಳೆಯದು. ಮತ್ತು ಯುಗಾದಿ ಕಳೆದ ನಂತರ ಎಲ್ಲರೂ ಮನೆಯಲ್ಲೂ ಬಹಳ ಬೆಳಕನ್ನು ತರುವಂಥದ್ದಾಗಲಿ, ಆ ತಾಯಿ ಜಗನ್ಮಾತೆ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ. ಆ ತಾಯಿ ಜಗನ್ಮಾತೆ ನಿಮ್ಮ ಏನು ಅಪೇಕ್ಷೆಗಳು ಇರ್ತಾವ ಯುಗಾದಿ ಸಂವತ್ಸರದಲ್ಲಿ ಎಲ್ಲರೂ ಕೂಡ ಒಳ್ಳೆಯದನ್ನು ಉಂಟು ಮಾಡಲಿ, ಪ್ರತಿಯೊಬ್ಬರು ಕೂಡ ಒಳ್ಳೆಯದಾಗಲಿ. ಈ ಚಾನಲ್ ನೋಡುವಂಥ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಏನಂದರೆ ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬನ್ನಿ. ಸುಮ್ಮನೆ ಬ್ಯಾಡ್ ಕಮೆಂಟ್ ಹಾಕೋದು, ಆ ಕ್ಷೇತ್ರಕ್ಕೆ ಬಂದಿರೋಕೆ ಇಲ್ಲ, ಸುಮ್ಮನೆ ಕೂತ್ಕೊಂಡೆ ಅದು ಆಗ್ಬಿಡುತ್ತಾ ಇದು ಆಗ್ಬಿಡುತ್ತಾ ಅನ್ನೋದನ್ನು ಬಿಟ್ಟು, ಇದು ನಮ್ಮ ನಮ್ಮ ಮಠ, ಇದು ನಮ್ಮ ಕಾರ್ಯಕ್ರಮ, ಇದು ನಮ್ಮದು. ಒಂದ್ಸರಿ ಕ್ಷೇತ್ರಕ್ಕೆ ಬಂದು ಹೋಗಿ ನೀವು ದರ್ಶನ ಮಾಡಿದಾಗ ನಿಮಗೆ ಫಲ ಸಿಗುತ್ತೆ. ನಂಬಿಕೆ ಇಟ್ಕೊಂಡು ಬನ್ನಿ. ಎಲ್ಲ ಕಡೆ ಹೋಗಿದ್ದೀವಿ, ಇದು ಒಂದು ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡು ಬರಬೇಡಿ. ನಂಬಿಕೆ ಇಟ್ಕೊಂಡು ಬಂದರೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.